Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ನಿಂಬೆಹಣ್ಣಿನ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಹೇಗೆ ಹಚ್ಚಬೇಕು, ಹಾಗೆ ಎಷ್ಟು ಹಚ್ಚಬೇಕು ಅನ್ನೋದೆಲ್ಲದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಈ ನಿಂಬೆಹಣ್ಣಿನ ದೀಪವನ್ನು ನವರಾತ್ರಿಯಲ್ಲಿ ಹಚ್ಚೋದ್ರಿಂದ ಏನೇನು ಪ್ರಯೋಜನಗಳಿವೆ ಅಂತ ಕೂಡ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನೋಡಿ, ನೀವು ನಿಂಬೆಹಣ್ಣಿನ ದೀಪ ಹಚ್ಚುತ್ತೀರಾ ಅಂತಂದರೆ ಮನೆಯಿಂದ ಏನು ತಯಾರು ಮಾಡ್ಕೊಂಡು ಹೋಗಬಾರ್ದು, ಅಲ್ಲೇ ದೇವಸ್ಥಾನದಲ್ಲಿ ಹೋಗಿ ಹಚ್ಚಬೇಕು. ಯಾವುದೇ ಕಾರಣಕ್ಕೂ ಈ ನಿಂಬೆಹಣ್ಣಿನ ದೀಪವನ್ನು ಮನೆಯಲ್ಲಿ ಹಚ್ಚೋ ಹಾಗೆ ಇಲ್ಲ, ನೀವು ದೇವಸ್ಥಾನದಲ್ಲೇ ಹಚ್ಚಬೇಕು. ಅದರಲ್ಲೂ ಶಕ್ತಿ ದೇವತೆಗಳ ದೇವಸ್ಥಾನದಲ್ಲಿ ಹಚ್ಚಬೇಕಾಗತ್ತೆ. ದುರ್ಗಾ ಮಾತೆ, ಕಾಳಿ ಮಾತೆ, ಮಾರಮ್ಮ, ಬನಶಂಕರಿ, ಮಹಾಕಾಳಿ ಹಾಗೆ ಗಂಗಮ್ಮ ದೇವಸ್ಥಾನದಲ್ಲೂ ಕೂಡ ಈ ದೀಪವನ್ನು ಹಚ್ಬೋದು, ಮನೆಯಲ್ಲಿ ಹಚ್ಚಬಾರ್ದು. ಮೊದಲನೇ ಸಲ ನೀವು ದೀಪ ಹಚ್ತಾ ಇದ್ದೀರಾ ಅಂದರೆ ಒಂದೇ ಒಂದು ನಿಂಬೆಹಣ್ಣಿನಿಂದ ಶುರು ಮಾಡ್ಬೋದು. ಅಥವಾ ನೀವೀಗಾಗಲೇ ಹಚ್ಚಿದ್ದೀರಾ ಅಂತಂದರೆ 5 ಅಥವಾ 10 ಅಥವಾ 3 ನಿಂಬೆಹಣ್ಣನ್ನು ಬಳಸಿ ದೀಪವನ್ನು ಹಚ್ತಾ ಹೋಗಬೇಕಾಗತ್ತೆ. ಇನ್ನು ನೀವು ದೀಪವನ್ನು ಎಷ್ಟು ದಿನಗಳು ಹಚ್ಚಬೇಕು ಅಂತಂದರೆ ನವರಾತ್ರಿಯಲ್ಲಿ 9 ದಿನಗಳೇನಿರುತ್ತೆ ಆ 9 ದಿನಗಳು ಕೂಡ ನೀವು ಕಂಟಿನ್ಯೂಸ್ ಆಗಿ ದೀಪ ಹಚ್ಬೋದು. ಅಥವಾ ಈ ನವರಾತ್ರಿಯಲ್ಲಿ ಯಾವುದಾದ್ರೂ 3 ದಿನ ಅಥವಾ 5 ದಿನ ಈ ರೀತಿಯಾಗೂ ಕೂಡ ನೀವು ದೀಪ ಹಚ್ಬೋದು. ನೀವು ದೀಪ ಹಚ್ಚೋದಕ್ಕಿಂತ ಮುಂಚೆ ದೇವಸ್ಥಾನಕ್ಕೆ ಹೋಗಿ ಒಂದ್ಸಲ ಸಂಕಲ್ಪ ಮಾಡ್ಕೊಂಡು ಬರಬೇಕಾಗತ್ತೆ. ಸಂಕಲ್ಪ ಏನಂತ ಅಂದರೆ, ನನಗೆ ಯಾವುದೋ ಒಂದು ಕೆಲಸ ಆಗಬೇಕಾಗಿದೆ ಅಂದರೆ ನನಗೆ ಮದುವೆ ವಿಳಂಬ ಆಗ್ತಾಯಿದೆ, ಅಥವಾ ನನಗೆ ಕೆಲಸ ಸರಿಯಾಗಿ ಸಿಗ್ತಾ ಇಲ್ಲ, ನಂಗೆ ಸಂತಾನ ಭಾಗ್ಯ ಸಿಕ್ಕಿಲ್ಲ ಇನ್ನೂ, ಅಥವಾ ನಾವೇನೋ ಒಂದು ಮನೆ ಕಟ್ಟಬೇಕಾಗ್ತಾ ಇದೆ ಆದರೆ ಅದಕ್ಕೆ ಅಡೆತಡೆಗಳು ಬರ್ತಾ ಇದೆ, ಯಾವುದೋ ಆಸ್ತಿ ಅಥವಾ ಜಮೀನನ್ನು ಕೊಂಡ್ಕೊಳ್ಬೇಕು ಅದಕ್ಕೂ ಅಡೆತಡೆಗಳು ಬರ್ತಾ ಇದೆ, ಕೋರ್ಟ್ ಕೇಸ್ಗಳು ಬಗೆಹರಿತಾ ಇಲ್ಲ, ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಕೂಡ ಚೆನ್ನಾಗಿ ಆಗ್ತಾ ಇಲ್ಲ, ಯಾವುದು ಸಮಸ್ಯೆ ಇರುತ್ತೋ ಅದನ್ನು ದೇವರ ಹತ್ರ ಹೇಳ್ಕೊಂಡು, ಈ ಕಾರಣಕ್ಕೋಸ್ಕರ ನಾನು ಇಷ್ಟು ವಾರ ನಿಂಬೆಹಣ್ಣಿನ ದೀಪವನ್ನು ನಿನ್ನ ಸನ್ನಿಧಾನದಲ್ಲಿ ಹಚ್ತೀನಿ, ನನ್ನ ಸಮಸ್ಯೆಗಳನ್ನು ಬಗೆಹರಿಸುವಂಥ ದೇವರ ಹತ್ರ ಬೇಡ್ಕೊಂಡು ನಿಂಬೆಹಣ್ಣಿನ ದೀಪವನ್ನು ಹಚ್ಚೋದಕ್ಕೆ ಶುರು ಮಾಡ್ಬೋದು. ನಿಂಬೆಹಣ್ಣಿನ ದೀಪವನ್ನು ಹಚ್ಚೋರು ನೀವು ಮನೆಯಿಂದನೇ ತಟ್ಟೆ, ನಿಂಬೆಹಣ್ಣು ಎಲ್ಲನೂ ತೊಗೊಂಡೋಗಿರಿ. ಅಲ್ಲಿ ಆ ಒಂದು ಹಿತ್ತಾಳೆ ತಟ್ಟೆಯಲ್ಲಾಗಲಿ ಅಥವಾ ಅಡಕೆ ತಟ್ಟೆ ಬರುತ್ತೆ ಅದರಲ್ಲಾಗಲಿ ನೀಟಾಗಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಿಂಬೆಹಣ್ಣನ್ನು ಕಟ್ ಮಾಡಿ ರಸವನ್ನು ಹಿಂಡಿ ಆ ನಿಂಬೆಹಣ್ಣಿನ ಸಿಪ್ಪೆಗಳಿರುತ್ತಲ್ಲ ಅದನ್ನು ಉಲ್ಟಾ ಮಾಡಬೇಕು. ದೀಪಗಳು ಕಾಣಿಸ್ತಾ ಇದೆಯಲ್ಲ ನಾನು ಇವಾಗ ಮಾಡಿರೋದು, ಆ ರೀತಿ ಮಾಡಿಕೊಂಡು ಆ ದೀಪಗಳಿಗೂ ಕೂಡ ಅರಿಶಿನ ಕುಂಕುಮ ಇಟ್ಟು ಪ್ರತಿ ದೀಪಗಳಿಗೂ ಕೂಡ ತುಪ್ಪದ ಬತ್ತಿಯನ್ನು ಇಟ್ಕೋಬೇಕು. ಕೆಲವರು ಎರಡೆರಡು ಇಡ್ತಾರೆ, ಕೆಲವರು ಒಂದೊಂದು ಇಡ್ತಾರೆ. ಅವರವರ ಪದ್ಧತಿಗೆ ಪ್ರಕಾರವಾಗಿ ಎರಡೆರಡಾಗಲಿ ಅಥವಾ ಒಂದೊಂದಾಗಲಿ ನೀವು ಇಟ್ಕೊಳ್ಬೋದು. ಒಂದೇ ದೀಪವನ್ನು ಹಚ್ಚುತ್ತಾ ಇದ್ದೀರಾ ಅಂದರೆ 2 ಬತ್ತಿಯನ್ನು ಇಡಬೇಕಾಗತ್ತೆ. ಈ ರೀತಿ ಒಂದು 10 ದೀಪಗಳು, 15 ದೀಪಗಳು ಅಥವಾ 5 6 ದೀಪಗಳು ಈ ರೀತಿ ಹಚ್ಚುವಾಗ ಒಂದೊಂದು ಬತ್ತಿ ಇಟ್ಟರೆ ಸಾಕು. ಒಂದೇ ಒಂದು ದೀಪ ಹಚ್ಚುತ್ತಾ ಇದ್ದೀರಾ ಅನ್ನುವಾಗ ಮಾತ್ರ ಎರಡೆರಡು ಬತ್ತಿಗಳನ್ನು ಹಾಕಬೇಕಾಗತ್ತೆ.
ಅಥವಾ ಹಾಗೂ ನಮಗೆ ಎರಡೆರಡು ಇಡಬೇಕು ಅಂದರೆ ಖಂಡಿತವಾಗ್ಲೂ ಇಟ್ಕೋಬೋದು, ತೊಂದರೆ ಇಲ್ಲ. ಇವಾಗ ಆ ದೀಪಗಳನ್ನು ಹೂವಿನಿಂದ ಅಲಂಕಾರ ಮಾಡಿದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ತುಪ್ಪವನ್ನು ಜಾಸ್ತಿ ಹೊತ್ತು ಆ ದೀಪಗಳು ಉರಿಬೇಕು ಅಂತಂದರೆ ಆ ದೀಪಗಳಿಗೆ ಇನ್ನೂ ಸ್ವಲ್ಪ ಸ್ವಲ್ಪ ತುಪ್ಪವನ್ನು ಹಾಕ್ಬೋದು, ಜಾಸ್ತಿ ಹೊತ್ತು ಉರಿಯುತ್ತೆ. ಈ ದೀಪಗಳನ್ನು ಇವಾಗ ಮತ್ತೊಂದು ತುಪ್ಪದ ಬತ್ತಿಯಿಂದ ಅಥವಾ ಏಕ ಆರತಿಯಿಂದ ಹಚ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಾಗೆ ನೀವು ದೀಪವನ್ನು ಹಚ್ಚುವಾಗ ಮೂಕವಾಗಿ ದೀಪ ಹಚ್ಚೋದಲ್ಲ, ನೀವು ಈ ದೀಪವನ್ನು ಯಾಕೆ ಹಚ್ಚುತ್ತಾ ಇದ್ದೀರಾ, ನಿಮ್ಮ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳನ್ನು ಹೇಳಿಕೊಂಡು ಈ ಸಮಸ್ಯೆಗಳನ್ನೆಲ್ಲ ಬಗೆಹರಿಸುವಂಥ ಆ ದೇವಿಯನ್ನು ಕೇಳಿಕೊಂಡು ಈ ದೀಪವನ್ನು ಹಚ್ಚಬೇಕು. ಅನಂತರ ದೀಪ ಹಚ್ಚಿದ ನಂತರ ಸಾಧ್ಯವಾದರೆ ಆ ತಟ್ಟೆಯನ್ನು ಕೈಯಲ್ಲಿಟ್ಕೊಂಡು ಅರ್ಚಕರಿಗೆ ಕೊಡಿ, ಅಥವಾ ನೀವೇ ಸಾಧ್ಯವಾದರೆ ನೀವೇ ಆ ದೀಪವನ್ನು ಇಟ್ಕೊಂಡು ಕೈಯಲ್ಲಿ ದೇವರಿಗೆ ಆರತಿಯನ್ನು ಮಾಡಿ. ಸಾಧ್ಯವಾಗದೇ ಇದ್ದರೆ ಪರವಾಗಿಲ್ಲ, ಅದನ್ನು ಎಲ್ಲಿ ಹಚ್ಚಿಟ್ಟಿರ್ತೀರೋ ಅದನ್ನು ಅಲ್ಲೇ ಇರಲಿ. ಆ ದೀಪಗಳೆಲ್ಲ ಕಂಪ್ಲೀಟಾಗಿ ಉರಿಯೋವರೆಗೂ ನೀವು ಅಲ್ಲೇ ಕೂತ್ಕೊಂಡು ಆ ದೀಪಗಳೆಲ್ಲ ತಣ್ಣಗಾದ ನಂತರ ಆ ದೀಪಗಳೇನಿದೆ ಹಾಗೆ ಹೂಗಳೇನಿದೆ ಅದನ್ನೆಲ್ಲ ಯಾರೂ ತುಳಿದೇ ಇರೋವಂಥ ಕಡೆ ಹಾಕಬೇಕು. ಅಂದರೆ ಒಂದು ಮರದ ಕೆಳಗಡೆ ಆಗಲಿ ಅಥವಾ ಎಲ್ಲಾದರೂ ಯಾರೂ ತುಳಿದೇ ಇರೋವಂಥ ಕಡೆ ಹಾಕಿ. ಇನ್ನು ದೀಪವನ್ನು ಹಚ್ಚೋರು ದಯವಿಟ್ಟು ಯಾರಾದರೂ ಮನೆಯಲ್ಲಿ ಮುಟ್ಟಾಗಿದ್ದರೆ ಅಥವಾ ನಿಮ್ಮ ಮನೇಲಿ ಏನಾದರೂ ಜಗಳಗಳಾಗಿದ್ದರೆ, ಸೂತಕ ಇದ್ದರೆ ಖಂಡಿತವಾಗ್ಲೂ ಹಚ್ಚಬೇಡಿ. ಪ್ರೆಗ್ನೆಂಟ್ ವುಮೆನ್ಸ್ ಅಂತೂ ಹಚ್ಚೋದಕ್ಕೆ ಹೋಗಬೇಡಿ. ಮನೆಯಲ್ಲೇ ಇಬ್ಬರು ಒಟ್ಟಿಗೆ ಹಚ್ಚಬಾರ್ದು. ಅಂದರೆ ಅಮ್ಮ ಮಗಳಿಬ್ಬರೂ ಹಚ್ಚೋದು, ಅತ್ತೆ ಸೊಸೆ ಇಬ್ಬರೂ ಒಂದೇ ದಿನ ದೀಪ ಹಚ್ಚೋದು ಕೂಡ ಮಾಡಬಾರ್ದು. ಈ ಒಂದು ಏನು ನಿಂಬೆಹಣ್ಣಿನ ದೀಪ ಏನು ಹಚ್ಚುತ್ತೀರಲ್ಲ ಅದನ್ನು ಹೇಗಂದರೆ ಹಾಗೆ ಹಚ್ಚೋ ಹಾಗಿಲ್ಲ. ಕೆಲವೊಂದು ನಿಯಮಗಳನ್ನು ಖಂಡಿತವಾಗ್ಲೂ ಪಾಲನೆ ಮಾಡಬೇಕಾಗತ್ತೆ. ಮನೆಯಲ್ಲಂತೂ ಈ ದೀಪ ಹಚ್ಚಲೇಬಾರ್ದು, ಶಕ್ತಿ ದೇವತೆಗಳ ದೇವಸ್ಥಾನದಲ್ಲಿ ಮಾತ್ರನೇ ಹಚ್ಚಬೇಕು. ನವರಾತ್ರಿಯಲ್ಲಿ ಈ ದೀಪವನ್ನು ಹಚ್ಚೋದ್ರಿಂದ ನೀವು ಯಾವ ಸಮಸ್ಯೆಯನ್ನು ಹೇಳ್ಕೊಂಡು ದೀಪ ಹಚ್ಚಿರ್ತೀರೋ, ಯಾವ ಕಾರಣಕ್ಕೋಸ್ಕರ ದೀಪ ಹಚ್ಚಿರ್ತೀರೋ ಆ ಕೆಲಸ ಖಂಡಿತವಾಗ್ಲೂ ನೆರವೇರುತ್ತೆ, ಅದರಲ್ಲಿ ಅನುಮಾನವೇ ಇಲ್ಲ ಅಂತ ಹೇಳ್ಬೋದು. ನೋಡಿದ್ರಲ್ವಾ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.